ಹಾಯ್ ಎಲ್ರಿಗೂ ನಮಸ್ತೆ, 90s kids life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ಏನು ಕಲ್ಲಂಗಡಿ ಹಣ್ಣು ಇಟ್ಕೊಂಬಂದಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಸೊ ನಿಮ್ಗಾಗಲೇ ಮುಂಚೆನೇ ಗೊತ್ತಾಗಿದೆ, ತಮ್ಮನೈಲಲ್ಲಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೌದು, ಇವಾಗಂತೂ ಕಲ್ಲಂಗಡಿ ಹಣ್ಣಲ್ಲಿ ಬೀಜ ಇದೆ ಅಂದ್ಬಿಟ್ಟು ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಈ ಬೇಸಿಗೆ ಆಗಿರೋದ್ರಿಂದ ಈ ಥರ ವಾಟರ್ ಕಂಟೆಂಟ್ ಇರುವಂಥ ಹಣ್ಣುಗಳ್ನ ತಿನ್ನೋದು ತುಂಬಾ ಒಳ್ಳೆಯದು. ಸೊ ಇವಾಗ ಏನಂತ ಅಂದರೆ, ಕಲ್ಲಂಗಡಿ ಹಣ್ಣಲ್ಲಿ ಬೀಜ ಇಲ್ಲದೆ ಇರೋ ಥರ ಹೇಗೆ ಕಟ್ ಮಾಡೋದು, ಬೀಜ ಬರದೇ ಇರೋ ಥರ ಹೇಗೆ ಕಟ್ ಮಾಡೋದು ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಮೊದಲನೇದಾಗಿ ಆ ಕಡೆ ಎರಡೂ ಭಾಗದಲ್ಲಿ ನಾವು ಕಟ್ ಮಾಡ್ಕೊಬೇಕಾಗುತ್ತೆ. ಸೊ ಫ್ರಂಟು ಮತ್ತು ಹಿಂದೆ ಮುಂದೆ ಎರಡು ಸೈಡ್ ಈ ಥರ ರೌಂಡ್ ಕಟ್ ಮಾಡಿಕೊಂಡು ನಾವು ಈ ಥರ ಹಿಂಗೆ ಗ್ರಿಪ್ ಸಿಗೋದಕ್ಕೋಸ್ಕರ ನಾವು ಕಲ್ಲಂಗಡಿ ಹಣ್ಣು ಕಟ್ ಮಾಡಬೇಕಾದ್ರೆ ಅದು ಕಟ್ ಮಾಡೋದಕ್ಕಿಂತಲೂ ಹೊರಳಾಡೋದೇ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ಹಂಗಾಗ್ಬಿಟ್ಟು ಎರಡೂ ಸೈಡು ಈ ಥರ ರೌಂಡ್ ಕಟ್ ಮಾಡಿಕೊಂಡು ಈ ಥರ ಸ್ಟ್ರೈಟಿಗೆ ನಿಲ್ಲಿಸ್ಕೊಂಡು ಸುತ್ತ ಇರುವಂಥ ಸಿಪ್ಪೆನ ತೆಳುವಾಗಿ ಕಟ್ ಮಾಡ್ಕೊಂಬರ್ಬೇಕಾಗುತ್ತೆ. ಆದಷ್ಟು ಕಲ್ಲಂಗಡಿ ಹಣ್ಣನ್ನ ನಾವು ತಿನ್ನೋದಕ್ಕಿಂತಲೂ ವೇಸ್ಟ್ ಮಾಡೋದೇ ಜಾಸ್ತಿ ಆಗೋಗ್ಬಿಡುತ್ತೆ. ಸಿಪ್ಪೆಲಿ ರೆಡ್ ಕಲರ್ ಇರುತ್ತೆ, ಅದನ್ನು ನಾವು ಜಾಸ್ತಿ ರೆಡ್ ರೆಡ್ ಇರೋವಂಥದ್ದು ಮಾತ್ರ ತೆಗೆದು ಸಿಪ್ಪೆಲೆ ಎಷ್ಟೊಂದು ವೇಸ್ಟ್ ಆಗೋಗ್ಬಿಡುತ್ತೆ ಹಣ್ಣು. ಸೊ ಹಾಗಾಗ್ಬಿಟ್ಟು ನಾವು ಮೊದಲೇ ಈ ಥರ ನೀಟಾಗಿ ಸಿಪ್ಪೆ ತೆಗೆದು ಕಟ್ ಮಾಡೋದ್ರಿಂದ ಹಣ್ಣು ಕೂಡ ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಈ ಥರ ಮೊದಲನೇದಾಗಿ ಫುಲ್ಲು ಎಲ್ಲ ಸಿಪ್ಪೆನೂ ನಾವು ತೆಳುವಾಗಿ ನೀಟಾಗಿ ತಗೊಬೇಕಾಗುತ್ತೆ. ಸೊ ನೋಡಿ, ನಾವು ಎಷ್ಟು ತೆಳುವಾಗಿ ತಗೊತೀವೋ ಅಷ್ಟು ಹಣ್ಣು ವೇಸ್ಟ್ ಆಗೋದಿಲ್ಲ. ಸೊ ನೋಡಿ, ರೆಡ್ ಕಲರ್ ಸ್ವಲ್ಪನೂ ಬರ್ತಾಯಿಲ್ಲ ಸಿಪ್ಪೆನಲ್ಲಿ, ಆ ಥರ ನಾವು ಕಟ್ ಮಾಡ್ಕೊಬೇಕಾಗುತ್ತೆ. ಸೊ ಇವಾಗಂತೂ ಮಕ್ಳುಗಳಿಗೆ ಸ್ವಲ್ಪ ಬೀಜ ಕಾಣಿಸಿದ್ರು ಬೀಜ ಇದೆ ನಾವು ತಿನ್ನೋದಿಲ್ಲ ಅಂತಾರೆ. ಈ ಥರ ಕಟ್ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಕೂಡ ಬೀಜ ಇದೆ ತಿನ್ನಲ್ಲ ಅಂತ ಹೇಳೋಂಗೆ ಇಲ್ಲ, ತಿಂತಾರೆ. ಸೊ ಹಾಗಾಗಿ ನಾವು ಈ ಥರ ನೀಟಾಗಿ ಕಟ್ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇದು ಸಮ್ಮರ್ ಆಗಿರೋದ್ರಿಂದ ಸೀಸನ್ ಇದೆ ವಾಟರ್ ಮೆಲನ್ನು. ಸೊ ಎಲ್ಲ ಕಡೆಯೂ ಸಿಗುತ್ತೆ. ಆದಷ್ಟು ಚೆನ್ನಾಗಿ ತಿನ್ನಿ ಅಂತಲೇ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾವು ಎಷ್ಟು ನೀರು ಕುಡಿದ್ರೂ ನಮಗೆ ಬಾಯಾರಿಕೆನೇ ಹೋಗೋದಿಲ್ಲ. ಮತ್ತು ತುಂಬ ಬಿಸಿಲಿರೋದ್ರಿಂದ ಈ ಥರ ಫ್ರೂಟ್ಸ್ನ ತಿನ್ನೋದು ತುಂಬ ಒಳ್ಳೆಯದು ನನ್ನ ಪ್ರಕಾರ. ಎಷ್ಟು ಆಗುತ್ತೋ ಅಷ್ಟು ಹೊರ್ಗಡೆ ಕಟ್ ಮಾಡಿಟ್ಟಿರ್ತಾರೆ ರೋಡ್ ಸೈಡೆಲ್ಲ, ಆ ಥರದ ಹತ್ರ ತಿನ್ನೋದು ಬೇಡ. ಈ ಥರ ಹಣ್ಣೇ ಮನೆಗೆ ತೊಗೊಂಬಂದು ಸೊ ನಾವೇ ಕಟ್ ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಸೊ ಈಗ ಆಗ್ಬಿಟ್ಟು ಈ ವೈಟ್ ಕಲರ್ ಏನಿದೆಯಲ್ವ, ಇದರಲ್ಲೂ ಕೂಡ ಬೇರೆ ಬೇರೆ ಡಿಶ್ಗಳನ್ನ ಮಾಡ್ತಾರೆ, ಅದನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಈ ವಾಟರ್ ಮೆಲನಲ್ಲಿ ಆ ಗ್ರೀನ್ ಕಲರ್ ಸಿಪ್ಪೆ ಬಿಟ್ಟರೆ ಎಲ್ಲವುದೂ ಯೂಸ್ ಆಗುವಂಥದ್ದೇನೇ.
ಸೊ ನೋಡಿ, ಇವಾಗ ಈ ಥರ ಎಲ್ಲ ನೀಟಾಗಿ ಸಿಪ್ಪೆ ತೆಗೆದಾದ್ಮೇಲೆ ಅದೇನು ಎಕ್ಸ್ಟ್ರಾ ಗ್ರೀನ್ ಕಲರ್ ಸಿಪ್ಪೆ ಇರುತ್ತೆ, ವೈಟು ಜಾಸ್ತಿ ಇರೋ ಕಡೆಗೆ ಗ್ರೀನ್ ಇರೋ ಹತ್ರ ನೀಟಾಗಿ ನಾವು ಅದನ್ನು ಮತ್ತೆ ಇನ್ನೊಂದು ಸಲ ಈ ಥರ ನೀಟಾಗಿ ತೆಗಿಬೇಕಾಗುತ್ತೆ. ಸೊ ಮಕ್ಕಳದೇ ನಮಗೆ ಒಂದು ದೊಡ್ಡ ತಲೆನೋವು, ಏನು ಕೊಟ್ಟರು ನಮ್ಗೆ ಅದು ಬೇಡ, ಅದರಲ್ಲೇನೋ ಇದೆ, ಇದು ಬೇಡ, ಇದರಲ್ಲೇನೋ ಇದೆ ಅಂತ ಅಂದ್ಕೊಂಡು ತಿನ್ನೋದಕ್ಕೆ ಇಷ್ಟನೇ ಪಡೋದಿಲ್ಲ. ಸೊ ನಾವು ಕೂಡ ಈ ಥರ ಸ್ವಲ್ಪ ಕಲರ್ಫುಲ್ಲಾಗಿ ಏನು ಬಾಯಿಗೆ ಸಿಗದೇ ಇರೋ ಥರ ತಿನ್ನೋ ಥರ ಮಾಡೋದು ನಮ್ಮ ಅಮ್ಮಂದಿರ ಕರ್ತವ್ಯ ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ಥರ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಈ ಥರ ಸೈಡಿಂದ ಕಟ್ ಮಾಡ್ಕೊಬೇಕಾಗತ್ತೆ. ಸೊ ನೋಡಿ, ಮೊದಲನೇದಾಗಿ ಈ ಥರ ಒಂದು ಸೈಡಲ್ಲಿ ಫುಲ್ ಕಟ್ ಮಾಡ್ಕೊಳ್ಳೋದ್ರಿಂದ ಬೀಜ ಬರೋದಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಬರುತ್ತೆ. ಮೊದಲು ನಾವು ಸುತ್ತ ಒಂದು ರೌಂಡ್ ಫುಲ್ಲು ಈ ಥರ ಕಟ್ ಮಾಡ್ಕೊಬೇಕಾಗುತ್ತೆ ಈ ವಾಟರ್ ಮೆಲನ್ನ. ನೋಡಿ, ಈ ಥರ ನೀಟಾಗಿ ನಾಲ್ಕು ಕಡೆ ಕಟ್ ಮಾಡಿ ಇಟ್ಕೊಳ್ಳೋಣ. ಸೊ ಇನ್ನೂ ಒಂದು ಬರುತ್ತೆ ತುಂಬ ದಪ್ಪ ಇರುವಂಥದ್ದು ವಾಟರ್ ಮೆಲನ್ನು, ಅದು ಕೂಡ ಸಿಗುತ್ತೆ. ಈಗ ನಮ್ಮ ಮನೆಗಳಲ್ಲಿ ಕಮ್ಮಿ ಜನ ಇದ್ದಾರೆ ಅಂತಂದರೆ ಇಷ್ಟು ಸಾಕಾಗುತ್ತೆ. ನೀವು ಜಾಸ್ತಿ ಜನ ಇದ್ದರೆ ನಮಗಿದು ಸಾಕಾಗೋದಿಲ್ಲ ಅಂತಂದರೆ ದೊಡ್ಡ ದೊಡ್ಡದು ಬರುತ್ತೆ. ಈಗ 4 kg, 5 kg, 6-7 kg ಅಷ್ಟು ಬರುತ್ತೆ. ಅದನ್ನು ಕೂಡ ತೊಗೊಂಬಂದು ಇದೇ ರೀತಿ ಕಟ್ ಮಾಡ್ಕೊಂಡು ತಿನ್ಬೋದು. ಆ ವಾಟರ್ ಮೆಲನ್ ದಪ್ಪ ಇರೋದ್ರಲ್ಲಿ ಮಾತ್ರ ತುಂಬಾ ಬೀಜ ಇರುತ್ತೆ, ಅದನ್ನು ಇದೇ ರೀತಿ ಕಟ್ ಮಾಡಿಕೊಂಡ್ರೆ ನಡೆಯುತ್ತೆ. ಸೊ ಈ ಥರ ಸುತ್ತ ಕಟ್ ಮಾಡಿದ್ದಾದಮೇಲೆ ಮತ್ತು ಈಗ ನಾವು ಮಧ್ಯ ಒಂದು ಸೀಳು ಕಟ್ ಮಾಡ್ಕೊಳ್ಳೋಣ. ಸೊ ಈಗ ಬೀಜ ಹೇಗೆ ನಾವು ತೆಗೆಯೋದು ವಾಟರ್ ಮೆಲನ್ನಿಂದ ಅಂದ್ಬಿಟ್ಟು ಈಸಿಯಾಗಿ ಹೇಳ್ಕೊಡ್ತೀನಿ ನೋಡಿ. ಈ ಥರ ಒಂದು ಸೀಳು ಕಟ್ ಮಾಡ್ಕೊಂಡಾದಮೇಲೆ ಮತ್ತು ಆ ಬೀಜ ಇರುವಂಥ ಜಾಗದಲ್ಲಿ ಈ ಥರ ಉದ್ದಕ್ಕೆ ಕಟ್ ಮಾಡ್ಕೊಬೇಕಾಗತ್ತೆ. ಸೊ ನೋಡಿ, ಅದೇ ನೇರವಾಗಿ ಕಟ್ ಮಾಡಿಕೊಂಡ್ರೆ ಸೊ ಬೀಜ ತೆಗೆಯೋದು ತುಂಬಾ ಈಸಿ ಆಗೋಗ್ಬಿಡುತ್ತೆ. ನೋಡಿ, ನಿಮಗೆ ತೋರಿಸ್ತೀನಿ. ಸೊ ಇಷ್ಟೇ, ಈ ಥರ ಹಿಂಗೆ ನಾವು ಚಾಕುನಲ್ಲೇನೆ ಈಸಿಯಾಗಿ ತೆಗೆದುಬಿಡ್ಬೋದು. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ವಾಟರ್ ಮಿಲನಲ್ಲಿರೋ ಬೀಜನ, ಕಲ್ಲಂಗಡಿ ಹಣ್ಣಿನಲ್ಲಿರೋ ಬೀಜನ ಈಸಿಯಾಗಿ ತೆಗಿಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ಯಾವುದೇ ಕಾರಣಕ್ಕೂ ಒಂದು ಬೀಜ ಕೂಡ ಬಾಯಿಗೆ ಸಿಗೋದಿಲ್ಲ. ಈ ಹಣ್ಣಲ್ಲಿರುವಂಥದ್ದು ಒಂದೇ ಒಂದು ಬೀಜ ಕೂಡ ಬಾಯಿಗೆ ಸಿಗೋದಿಲ್ಲ. ಆ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳೋ ಅಂಥ ಐಡಿಯಾ ಇದು. ಸೊ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಅದೇ ನಾವು ರೌಂಡ್ ರೌಂಡ್ ಕಟ್ ಮಾಡ್ಕೊಂಡ್ರೆ ಅಥವಾ ಸಿಪ್ಪೆ ತೆಗಿದೆ ಫಸ್ಟ್ ಮಧ್ಯೆ ಕಟ್ ಮಾಡಿಕೊಂಡು ಪೀಸ್ ಪೀಸ್ ಮಾಡ್ಕೊಂಬಿಟ್ರೆ ಈ ಥರ ಬೀಜ ಎಲ್ಲ ತೆಗೆದಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಬೀಜಗಳನ್ನ ನೀಟಾಗಿ ತೆಗಿಬೇಕು ಅಂದರೆ ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿ ಆಗುತ್ತೆ. ಮತ್ತು ಈ ಬೀಜ ಕೂಡ ವೇಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ಒಣಗಿಸಿದ್ರೆ ಅದರೊಳಗೆ ವೈಟ್ ಕಲರ್ ಬರುತ್ತೆ, ಬೀಜದಲ್ಲಿ ಸಿಪ್ಪೆ ತೆಗೆದ್ರೆ ವೈಟ್ ಕಲರ್ ಬರುತ್ತೆ, ಅದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇದೇ ರೀತಿ ತಿಂತೀವಿ ಬೀಜ ಸಮೇತ ಅಂತ ಅಂದರೆ ತೊಂದರೆ ಇಲ್ಲ. ಬಟ್ ನಾವು ತಿನ್ನೋದಿಲ್ಲ, ನಮಗೆ ತಿನ್ನೋದಕ್ಕಾಗೋದಿಲ್ಲ ಈ ಥರ ಹಣ್ಣಲ್ಲಿ ಬೀಜ ಕಾಣಿಸಿದ್ರೆ ಅಂತ ಅನಿಸಿದ್ರೆ, ಸೊ ನೀವು ಈ ಥರ ಕಟ್ ಮಾಡಿಕೊಂಡು ತಿನ್ಬೋದು. ಆ ಬೀಜನ ಬಿಸಿಲಲ್ಲಿ ಒಣಗಿಸಿ ಆ ಸಿಪ್ಪೆ ತೆಗೆದು ತಿನ್ಕೊಬೋದು. ಸೊ ನೋಡಿ, ಒಂದು ಸ್ವಲ್ಪನೂ ನಿಮಗೆ ಎಲ್ಲೂ ಕೂಡ ಅದರದ್ದು ಸುಳಿವಿಲ್ಲದೆ ಇರೋ ಥರ ನಾನು ವಾಟರ್ ಮೆಲನ್ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಕಲ್ಲಂಗಡಿ ಹಣ್ಣನ್ನ ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಜ್ಯೂಸ್ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ಸೊ ಆವಾಗ ನಮಗೆ ಬೀಜ ಇದೆ ಜ್ಯೂಸ್ ಮಾಡಬೇಕಾದ್ರೆ ಅನ್ನೋ ಥರ ಆಗೋದಿಲ್ಲ, ಅದಕ್ಕೆ ಕೂಡ ತುಂಬ ಅನುಕೂಲ ಆಗುತ್ತೆ. ನೋಡಿ, ಎಷ್ಟು ನೀಟಾಗಿ ಅಷ್ಟು ಕಾಣಿಸಿದ್ರೂ ಚಾಕುನಲ್ಲೇನೆ ನಾವು ನೀಟಾಗಿ ತೆಗಿತಾ ಇದ್ದೀವಿ. ಇದೇ ರೀತಿ ಕೂಡ ನೀವು ಕಟ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಆದಷ್ಟು ಫ್ರೂಟ್ಸ್ನೆಲ್ಲ ಜಾಸ್ತಿ ತಿನ್ನಿಸಿ. ಈಗ ಈ ಸೀಸನ್ ಆಗಿರೋದ್ರಿಂದ ದಯವಿಟ್ಟು ಸ್ವಲ್ಪ ಜಾಸ್ತಿನೇ ಕೊಡಿ ಅಂತ ಹೇಳ್ತಾ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗೆಲ್ಲ ಸರ್ವ್ ಮಾಡ್ಕೊಂಬಿಡೋಣ. ಈ ಥರ ಉದ್ದುದ್ದಕ್ಕೆ ಪೀಸಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಪೆಪ್ಪರು ಅಂತ ಅಂದರೆ ಕಪ್ಪು ಮೆಣಸಿನ ಪುಡಿ ಇದಿಷ್ಟೂ ಹಾಕ್ಬಿಟ್ಟು ಮಕ್ಳಿಗೆ ಕೊಡೋದ್ರೆ ತುಂಬಾ ಖುಷಿಯಾಗಿ ಅವರಿಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ, ಯಾರೇ ಆಗಿರ್ಬೋದು, ಈಗ ವಯಸ್ಸಾಗಿರೋರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಸೊ ಅವ್ರಿಗೆ ಮತ್ತೆ ಅದು ಬಾಯಿಗೆ ಸಿಗ್ತಾ ಇರುತ್ತೆ, ಉಗಿಬೇಕು, ಅದು ಹಿಂಸೆ ಆಗುತ್ತೆ ಅಂತ ಅಂದ್ಕೊಂಡೆ ಖುಷಿಯಾಗಿ ತಿಂತಾರೆ. ಈ ಥರ ನೀವು ಕೂಡ ಮನೇಲಿ ಕಟ್ ಮಾಡಿಕೊಡಿ, ಎಲ್ಲರೂ ಖುಷಿಯಾಗಿ ಒಟ್ಟಿಗೆ ಕೂತ್ಕೊಂಡು ತಿನ್ನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.